ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, iran ಮತ್ತೊಮ್ಮೆ ಪಾಕಿಸ್ತಾನಕ್ಕೆ ನುಗ್ಗಿ ಸರ್ಜಿಕಲ್ ಸ್ಟ್ರೈಕ್ ಅನ್ನ ಮಾಡಿದೆ. ಕೆಲವು ವಾರಗಳ ಹಿಂದೆ iran ಪಾಕಿಸ್ತಾನದ ಮೇಲೆ ಹಲವು ಮಿಸೈಲಿಂದ ದಾಳಿ ಮಾಡಿದ್ದು ನಿಮಗೆ ನೆನಪಿರಬಹುದು. ಆದರೆ ಇವತ್ತು ಮಾಡಿದ ದಾಳಿ ಮಿಸೈಲಿಂದ ಅಲ್ಲ ಹಾಗೂ ಯಾವುದೇ ಯುದ್ಧ ವಿಮಾನದಿಂದ ಮಾಡಿಲ್ಲ. ಆಕ್ಚುಲಿ ನೀವು ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಾ ಇರಬಹುದು, ಇರಾನ್ನ ಮಾಧ್ಯಮಗಳು iran ಸೇನೆಯ ಸೈನಿಕರು ಭೂಮಾರ್ಗದ ಮೂಲಕ ಪಾಕಿಸ್ತಾನವನ್ನು ಪ್ರವೇಶಿಸಿ ಅಲ್ಲಿನ ಪ್ರಮುಖ ಕಮಾಂಡೋ ಕಾರ್ಯಾಚರಣೆಯನ್ನ ನಡೆಸಿದರು ಅನ್ನೋ ವರದಿ ಮಾಡಿದೆ. ಆದರೆ ಯಾಕೆ ಅವರು ಈ ಕ್ರಮ ಕೈಗೊಂಡ್ರು ಹಾಗೂ ಯಾರಿಗೆ ಕೊಂದರು ಅನ್ನೋದನ್ನ ಈಗ ತಿಳ್ಕೊಳ್ಳಿ. ಆಕ್ಚುಲಿ ಪಾಕಿಸ್ತಾನದೊಳಗೆ ಪಾಕಿಸ್ತಾನದ ಸೈನ್ಯದಿಂದ ರಚಿಸಲ್ಪಟ್ಟ ಒಂದು ಭಯೋತ್ಪಾದಕ ಗುಂಪು ಇದೆ. ಅದರ ಹೆಸರು ಜೈಸ್ ಅಲ್ ಅದಲ್. ಇರಾನ್ನೊಳಗೆ ಈ ಗುಂಪು ನಿರಂತರವಾಗಿ ದಾಳಿ ಮಾಡುತ್ತಲೇ ಇರ್ತದೆ ಮತ್ತು ಪಾಕಿಸ್ತಾನದ ಸೇನೆಯು ಇದನ್ನ iran ಸೇನೆಯ ಮೇಲೆ ಯಾವಾಗಲೂ ಒತ್ತಡವಿರುವಂತೆ ಅದನ್ನು ಯಾವಾಗಲೂ ನಿಯಂತ್ರಣದಲ್ಲಿ ಇಡುವುದಕ್ಕಾಗಿಯೇ ಸ್ಥಾಪಿಸಿದೆ. ಸೊ ಈಗ ಏನಾಗಿದೆ ಅಂದ್ರೆ, ಈ ಗುಂಪಿನ ಟಾಪ್ ಕಮಾಂಡರ್ ಆಗಿರುವಂತಹ ಇಸ್ಮಾಯಿಲ್ ಶಹಬಕ್ಷನ ವಿರುದ್ಧ iran ಸೈನ್ಯವು ಸರ್ಜಿಕಲ್ ಸ್ಟ್ರೈಕ್ ನಡೆಸಿ ಪಾಕಿಸ್ತಾನದ ಒಳಗೆ ಅವನನ್ನ ಕೊಂದಿದ್ದಾರೆ. ಹೌದು ಗೆಳೆಯರೇ, ಇದು ಪಾಕಿಸ್ತಾನಕ್ಕೆ ಭಾರಿ ಮುಖಭಂಗ ಅಂತ ಪರಿಗಣಿಸಲಾಗಿದೆ. ಯಾಕಂದ್ರೆ ಈಗಿಂದ ಕೆಲವು ವಾರಗಳ ಹಿಂದೆನೆ iran ಪಾಕಿಸ್ತಾನದ ಒಳಗೆ ನುಗ್ಗಿ ಮಿಸೈಲಿಂದ ಸ್ಟ್ರೈಕ್ ಮಾಡಿತ್ತು ಹಾಗೂ iran ಈ ಒಂದು ತಿಂಗಳೊಳಗೇನೆ ಪಾಕಿಸ್ತಾನದ ವಿರುದ್ಧ ಈ ಎರಡನೇ ಪ್ರಮುಖ ಕ್ರಮ ಕೈಗೊಂಡು ಕಾರ್ಯಗತಗೊಳಿಸಿದೆ. ಆದಾಗ್ಯೂ ನಿಮ್ಮ ಪ್ರಶ್ನೆ ಇರಬಹುದು, ಇದರ ಬಗ್ಗೆ ಪಾಕಿಸ್ತಾನದ ರಿಯಾಕ್ಷನ್ ಏನಿದೆ ಅನ್ನೋದು. ಹಾಗಾದ್ರೆ ನೋಡಿ ಗೆಳೆಯರೆ, ಈ ಸರ್ಜಿಕಲ್ ಸ್ಟ್ರೈಕ್ ಅನ್ನೋ ಪದಕ್ಕೆ ಈ ಜನರು ತುಂಬಾ ಹೆದರ್ತಾರೆ, ವಿಶೇಷವಾಗಿ ಬಾಲಾಕೋಟ್ ಘಟನೆ ನಡೆದ ನಂತರ. ಅದಕ್ಕಾಗಿಯೇ ಪಾಕಿಸ್ತಾನದ ಮೀಡಿಯಾ ಔಟ್ಲೆಟ್ಗಳೇನಿವೆ, ನೀವು ನಿಮ್ಮ ಸ್ಕ್ರೀನ್ ಮೇಲೆ ನೋಡಿ, iran ಸೇನೆಯು ನಮ್ಮ ದೇಶವನ್ನು ಪ್ರವೇಶಿಸಿದೆ ಅನ್ನೋದನ್ನು ಅವರು ಒಪ್ಪಿಕೊಂಡಿದ್ದಾರೆ ಹಾಗೂ ಅವರು ಇಸ್ಮಾಯಿಲ್ ಸಹಬಕ್ಷ್ ಅನ್ನೋ ವ್ಯಕ್ತಿಯನ್ನ ಕೊಂದಿದ್ದಾರೆ. ಆದರೆ ಅವರು ಇದು ಸರ್ಜಿಕಲ್ ಸ್ಟ್ರೈಕ್ ಅಲ್ಲ ಅಂತ ಹೇಳ್ತಿದ್ದಾರೆ. ಆಕ್ಚುಲಿ ಇವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಇಸ್ಮಾಯಿಲ್ ಸಹಬಕ್ಷ್ ಅನ್ನೋ ವ್ಯಕ್ತಿ ಸ್ಮಗ್ಲರ್ ಇದ್ದ. ಇವನು ಇರಾನ್ನಿಂದ ಪಾಕಿಸ್ತಾನದ ಒಳಗೆ ಪೆಟ್ರೋಲ್ ಡೀಸೆಲ್ ಕಳ್ಳ ಸಾಗಣೆಯನ್ನ ಮಾಡುತ್ತಿದ್ದ. ಅದಕ್ಕಾಗಿಯೇ ಕಳ್ಳ ಸಾಗಣೆ ಸಮಯದಲ್ಲಿ ಅವನ ಕ್ಲಾಶ್ ಆಗಿತ್ತು. ಅಂದ್ರೆ iran ಸೈನ್ಯದೊಂದಿಗೆ ಅವನ ಘರ್ಷಣೆಯಾಗಿತ್ತು. ಹಾಗೂ ಆಮೇಲೆ iran ಸೈನ್ಯವು ಅವನನ್ನ ಬಂಧಿಸೋದಕ್ಕೆ ಪಾಕಿಸ್ತಾನದೊಳಗೆ ನುಗ್ಗಬೇಕಾಯಿತು. ನಂತರ ಅವನನ್ನ ಹಿಡಿದು ಅಲ್ಲಿಯೇ ಕೊಂದರು. ಅಂದ್ರೆ ಹೀಗೆ ನೋಡೋದಾದ್ರೆ ಪಾಕಿಸ್ತಾನದ ಮೀಡಿಯಾ ಔಟ್ಲೆಟ್ಸು ಈ ಪೂರ್ತಿ ವಿಷಯವನ್ನ ಮುಚ್ಚಿಡುವುದಕ್ಕಾಗಿ ನಿರತವಾಗಿದೆ. ಯಾಕಂದ್ರೆ ಪಾಕಿಸ್ತಾನವು ಅಮೆರಿಕವು ಕೂಡ ಇವ್ರ ಮುಂದೆ ಏನೂ ಅಲ್ಲ, ನಾವು ವಿಶ್ವದ ಅತ್ಯಂತ ಶಕ್ತಿಶಾಲಿ ದೇಶ ಅಂತ ತಮ್ಮನ್ನು ತಾವೇ ಹೊಗಳ್ಕೊಳ್ತಾರೆ. ಆದ್ದರಿಂದ ಅಂತಹ ದೇಶದ ಮೇಲೆ ಒಂದೇ ತಿಂಗಳಲ್ಲಿ ಎರಡು ಸರ್ಜಿಕಲ್ ಸ್ಟ್ರೈಕ್ ಆಗುವುದನ್ನು ಹೇಳಿದ್ರೆ ಆಗ ಅವರ ಇಮೇಜ್ ಹಾಳಾಗಬಹುದು. ಆದ್ದರಿಂದಲೇ ಸದ್ಯಕ್ಕೆ ಈ ವಿಷಯವನ್ನ ಮುಚ್ಚಿ ಹಾಕುತ್ತಿದ್ದಾರೆ. ಆದಾಗ್ಯೂ ನಿಮ್ಗೆ ಹೇಳೋದಾದ್ರೆ, ಒಂದ್ ತಿಂಗಳ ಹಿಂದೆ ಪಾಕಿಸ್ತಾನದಲ್ಲಿ iran ನಡೆಸಿದ ಸರ್ಜಿಕಲ್ ಸ್ಟ್ರೈಕ್ ಅನ್ನು ಕೂಡ ಇವರು ಹೀಗೇನೆ ಮುಚ್ಚಿ ಹಾಕ್ತಿದ್ರು. ಆದರೆ ಈ ವಿಷಯ ಬಹಿರಂಗವಾಗಿ ಬೆಳಕಿಗೆ ಬಂದಾಗ ತಮ್ಮ ಮಾನವನ ಉಳಿಸೋದಕ್ಕೆ ಆಗ ಇರಾನ್ನ ಒಳಗೆ ಒಂದು ಡ್ರೋನ್ನಿಂದ ದಾಳಿ ಮಾಡಿಸಿದರು. ಹಾಗೇನೆ ಈ ಬಾರಿಯೂ Pakistan ಅದೇ ರೀತಿ ಮಾಡಲಿದೆನಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಸೊ ಗೆಳೆಯರೇ, ಈ ಮಾಹಿತಿಯ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ.